ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡ್ಲಾಗ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ವಶೀಕರಣ ತಗೊಂಬಂದಿದ್ದೀನಿ. ಏನಪ್ಪಾ ಅಂದ್ರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ನಿಮ್ಗೆ ಯಾವುದೇ ರೀತಿಯ ಖರ್ಚು, 1 ರೂಪಾಯಿ ಖರ್ಚು ಇಲ್ಲದೆ ಇರೋಂಥ ಆ ರೆಮಿಡೀಸ್ನ ನೀವು ಮತ್ತೆ ವಶೀಕರಣ ಮಾಡ್ಕೊಬೋದು. ಇವತ್ತಿನ ವಿಶೇಷವಾಗಿ ಒಂದು ವಶೀಕರಣ ತಗೊಂಡು ಅದೇನಂತ ನೋಡಕ್ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಡೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮ ಏನೇ ದೋಷಗಳಿದ್ರು ಕೂಡ ಹೋಗ್ತವೆ. ಹಂಗಾಗಿ ಮೊದಲನೇದ ಹೂವು ತಗೊಂಡು <clears throat> ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು, I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you, ಈ ಥರ 3 ಸರಿ ಹೇಳಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಬನ್ನಿ, ಇವತ್ತು ಯಾರೇ ನಮ್ಮ ಚಾನಲ್ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ನಮಗೆ ನೂರಾರು ಕರೆಗಳು ಬರ್ತವೆ ದಿನ. ಪಾಪ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದೀವಿ. ಯಾಕಂದರೆ ಫ್ರೀ ಕನ್ಸಲ್ಟೇಷನ್ ಇಟ್ಟಿದ್ದೀವಿ, ಯಾರಿಂದ ಕೂಡ ನಾವು ಏನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಹಂಗಾಗಿ ವಿಶೇಷವಾಗಿ ಇವತ್ತಿನ ರೆಮಿಡಿ ಶುರು ಮಾಡ್ಬಿಡೋಣ, ವಶೀಕರಣ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗಣೇಶ ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೇ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ. ಇನ್ನು ಏನಪ್ಪ ಅಂದ್ರೆ, ಮನೆಗೆ ಅನೇಕ ರೀತಿಗೆ ಮನೆಯಿಂದ ಹೊರಗಡೆ ಹೋಗ್ತಾರೆ, ಆದ್ರೆ ಮನೇಲಿ ಬಂದ ತಕ್ಷಣ ತುಂಬಾ ನೆಗೆಟಿವಿಟಿ ಕಾಡ್ತದೆ, ಸುಸ್ತು, ಮತ್ತೆ ಏನ್ ಕೆಲಸ ಅಂದ್ಕೊಂಡ್ರು ಆಗಲ್ಲ, ಏನೇ ಕೆಲಸಕ್ಕೆ ಇಟ್ಟರು ಕೂಡ ಅರ್ಧಂಬರ್ಧ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವಶೀಕರಣ ಮಾಡ್ಕೊಳೋದ್ರಿಂದ ನಿಮ್ಗೆ ಯಾರೇ ಶತ್ರುಗಳಿರ್ಲಿ ಇದಿರ್ಲಿ ಅವ್ರನ್ನ ಯಾವ ರೀತಿ ಮಟ್ಟ ಹಾಕೋದಂದ್ರೆ ಈ ಒಂದು ವಿಶೇಷವಾದ ವಶೀಕರಣದ ಮೂಲಕ ತಿಳ್ಕೊಂಡು, ಮತ್ತೆ ಯಾರು ನಿಮ್ಗೆ ಇಷ್ಟಪಡ್ತೀವಿ ಅವರು ಕೂಡ ಈ ವಶೀಕರಣ ಮಾಡ್ಕೊಬೋದು. ನಾವು ಮಾಡುವಂಥ ಸರಳ ಸುಲಭವಾಗಿರ್ತವೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಟೈಮ್ ವೇಸ್ಟ್ ಮಾಡೋದು. ಬನ್ನಿ ಹೋಗೋಣ. ಮೊದಲನೇದಾಗಿ ಬೇಕಾಗಿರೋದು ಒಂದು ಪೇಪರ್ ತಗೊಳ್ಳಿ. ಇದ್ರ ಮೇಲೆ ಏನು ಮಾಡಿ ಅಂದರೆ ನೋಡಿ, ಈ ಥರ ಪೇಪರ್ ತಗೊಂಡು ಇದ್ರ ಮೇಲೆ ಶ್ರೀಮಂತ ಬರೀ ಬರಿತಾ ಇದ್ದೀನಿ ನೋಡಿ, ಶ್ರೀಮಂತ ಬರ್ಬಿಡಿ. ನೋಡಿ, ಈ ಥರ ಮಧ್ಯದಲ್ಲಿ ಶ್ರೀಮಂತ ಬರ್ಬಿಡಿ. ವಿಶೇಷವಾಗಿ ಇದಕ್ಕೊಂದು ವಸ್ತು ಹಾಕ್ಬೇಕು, ಅದೇನಂತ ಹೇಳ್ತೀನಿ. ಮೊದಲನೇದಾಗಿ ಇದಕ್ಕೆ ವಿಶೇಷವಾಗಿ ಇದಕ್ಕೆ ಬೇಕಾದ್ರೆ ಏನಪ್ಪ ಅಂದ್ರೆ ಒಣಗಿರುವಂಥ ವೀಳ್ಯದೆಲೆ ಬೇಕಾಗ್ತದೆ. ನೀವು ಇದನ್ನ ಇವತ್ತು ಒಣಗಿಸ್ಬಿಟ್ಟು ಬೇಕಾದ್ರೆ ನಾಳುದ್ದ ಬೇಕಾದ್ರೆ ಮಾಡ್ಕೊಬೋದು. ಆ ಒಣಗಿರೋ ವೀಳ್ಯದೆಲೆ ಮೇಲೆ ನೀವು ಯಾರು ನಿಮ್ಮ ವಶೀಕರಣ ಆಗಬೇಕು, ಹಣ, ದುಡ್ಡು ಅಥವಾ ಆಸ್ತಿ ಎಲ್ಲದಕ್ಕೂ ಕೂಡ ನೀವು ವಶೀಕರಣ ಮಾಡ್ಕೊಬೋದು. ಹಂಗಾಗಿ ಇಲ್ಲಿ ನಿಮ್ಗೆ ಯಾರು ಇಷ್ಟ ಬರುತ್ತೋ ಅವ್ರ ಹೆಸರನ್ನ ಇದ್ರ ಮೇಲೆ ಬರ್ಕೊಬೋದು. ಇದರಲ್ಲಿ ಕುಂಕುಮದಲ್ಲಾದ್ರೂ ಬರಿಬೋದು, ಇದ್ರಲ್ಲಾದ್ರೂ ಬರಿಬೋದು. ಈ ತರ ಬರೆದ್ಬಿಟ್ಟು ಮೊದಲನೇದಾಗಿ ನೋಡ್ಕೊಳ್ಳಿ, ಇನ್ನೊಂದ್ಸರಿ ಶ್ರೀಮಂತ ಬರಿಬೇಕು. ಆಮೇಲೆ ಎರಡು ವೀಳ್ಯದೆಲೆ ತಗೊಳ್ಳಿ. ಆಮೇಲೆ ಇದಕ್ಕೊಂಚೂರು ಕುಂಕುಮ ಹಾಕಿ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗಾಗುತ್ತದೆ, ನೀವು ಯಾವುದೇ ರೀತಿ ಖರ್ಚಿರೋದಿಲ್ಲ. ನೋಡಿ, ಈ ಥರ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಕುಂಕುಮ ಹಾಕ್ಕೊಳ್ಳಿ. ಇದಕ್ಕೊಂದು ವಿಶೇಷವಾಗಿ ಒಂದು ಮಂತ್ರ ಹೇಳಬೇಕು, ಹೇಳ್ತೀನಿ ಆಮೇಲೆ ಕೊನೆಯಲ್ಲಿ ಅದನ್ನ ಯಾವ ರೀತಿ ಮಾಡೋದನ್ನ ತೋರ್ಕೊಳ್ಳಿ. ಈ ಥರ ಕುಂಕುಮ ಹಾಕ್ಕೊಳ್ಳಿ. ಒಣಗಿರೋ ವೀಳ್ಯದೆಲೆ ಮತ್ತು ಪೇಪರ್ ಮೇಲೆ ಸ್ಟ್ರೀಮ್ ಅಂತ ಬರೆದು ಈ ಥರ ಹಾಕ್ಕೊಳ್ಳಿ. ಮತ್ತು ವೀಳ್ಯದೆಲೆ ಮೇಲೆ ನಿಮ್ಗೆ ಯಾರು ಇಷ್ಟ ವಶೀಕರಣ ಆಗಬೇಕು ಮತ್ತು ಏನು ನಿಮಗೆ ಸಮಸ್ಯೆ ಇದೆಯೋ ಅದನ್ನು ಬರೀಬೋದು. ನೋಡಿ, ಈ ಥರ ಹಾಕ್ಬೇಕಾದಾಗ ಅವ್ರ ಹೆಸರು ಹೇಳಿ ಅಥವಾ ನಿಮ್ಗೆ ಏನು ವಸ್ತು ವಶೀಕರಣ ಆಗಬೇಕು ಅದೇ ಹೇಳಿ. ಈ ಥರ ನೋಡಿ 3 ಸರಿ 4 ಸರಿ ಹಾಕ್ಬೇಕಾಗತ್ತೆ. ಹಾಕಿದ್ಮೇಲೆ ವಿಶೇಷವಾಗಿ ತುಂಬ ಪವರ್ಫುಲ್ ಆದಂಥ ವಶೀಕರಣ ನಾನು ಹೇಳಿದಂಥ ಜಾಗದಲ್ಲಿ ಇಡಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡಾದ್ಮೇಲೆ ಇದಕ್ಕೊಂಚೂರು ಹೂವು ಇಟ್ಬಿಡಿ. ಹೂವು ಇಟ್ಬಿಟ್ಟು ನೋಡಿ, ಈ ಥರ ನೀವು ಇದನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅಂತೇಳಿ ಇದನ್ನು ಪ್ರತಿದಿನ ಬೇಕಾದ್ರೆ ಮಾಡ್ಕೊಬೋದು. ನೋಡಿ, ಈ ಥರ ಇಟ್ಕೊಂಡು ಇದನ್ನು ಈ ಥರ ಮಡ್ಚ್ಬಿಡಿ. ಮಡ್ಚ್ಬಿಟ್ಟು ಏನು ಮಾಡಿ ಅಂದರೆ ನೋಡಿ, ಇದನ್ನು ಮಡ್ಚ್ಬಿಟ್ಟು ಇದನ್ನು ನೀವು ಯಾರು ವಶೀಕರಣ ಆಗಬೇಕು ಅದ್ರ ಅವ್ರನ್ನ ಅವ್ರ ಫೋಟೋಗಾಗಲಿ ಅದನ್ನು 21 ಸರಿ ದೃಷ್ಟಿ ತೆಗಿಬೇಕಾಗತ್ತೆ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದಾದ್ಮೇಲೆ ಹಿಡ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಹೇಳಿ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಬಿಟ್ಟು ವಶ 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 ಅಂತ 3 ಸರಿ ಹೇಳ್ಬೇಕಾಗತ್ತೆ. ಈ ಥರ ವಿಶೇಷವಾಗಿ ಇದನ್ನ ಮಾಡಿಕೊಂಡು ಇದನ್ನ ತಗೊಂಡೋಗಿ ಏನ್ ಮಾಡಿ ಅಂದ್ರೆ, ದೇವಸ್ಥಾನದ ಹತ್ರ ಬೇವಿನ ಮರ ಇರ್ತಾವಲ್ಲ, ಆ ಬೇವಿನ ಮರದ ಬುಡದಲ್ಲಿ ಇಟ್ಟು ಬಂದ್ಬಿಡಿ. ನೋಡಿ, ನೀವು ಏನ್ ಅನ್ಕೊಂತೀರೋ ಆ ಕೆಲಸಗಳೆಲ್ಲ ಆದಷ್ಟು ಬೇಗ ಈಡೇರ್ಲಿ ಅಂತ ಕೇಳ್ಕೊಂತ ಇಂದಿನ ಸಣ್ಣ ವಶೀಕರಣ ಕಾರ್ಯಕ್ರಮನ ಇವತ್ತು ವಿಶೇಷವಾದ ಕಾರ್ಯಕ್ರಮನ ಮುಗಿಸೋಣ. Thank you, ಧನ್ಯವಾದಗಳು. ಜೈ ಗಣೇಶ್.